ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಸಮಸ್ತ social TV ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಅಭಿವೃದ್ಧಿಯ ಉತ್ತರಾಯಣ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಉಮಾ. ಭಾರತೀಯ ಪಂಚಾಂಗದ ಪ್ರಕಾರ ಸೂರ್ಯನು ತನ್ನ ಪಥವನ್ನು ಬದಲಿಸಿ ಮಕರ ರಾಶಿಯನ್ನು ಪ್ರವೇಶಿಸುವ ಉತ್ತರಾಯಣವನ್ನು ಪುಣ್ಯಕಾಲ ಎಂದು ಬಣ್ಣಿಸಲಾಗುತ್ತದೆ. ಉತ್ತರಾಯಣವು ಉತ್ತರೋತ್ತರ ಅಭಿವೃದ್ಧಿಯ ಪರ್ವಕಾಲವಾಗಿದ್ದು, ಮಕರ ಸಂಕ್ರಾಂತಿ ನಿಸರ್ಗದಲ್ಲಿ ಹೊಸ ಉತ್ಸಾಹವನ್ನು ತುಂಬುತ್ತದೆ. ಸೂರ್ಯನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ದಿಕ್ಕನ್ನು ಬದಲಿಸುವ ಮೂಲಕ ಭರತಖಂಡದಲ್ಲಿ ಹೊಸ ಕ್ರಾಂತಿಗೆ ಮುನ್ನುಡಿ ಬರೆಯುವ ಪರ್ವಕಾಲ ಈ ಸಂಕ್ರಾಂತಿ. ಕಲೆ, ಆಧ್ಯಾತ್ಮ, ಧರ್ಮ, ಸಂಸ್ಕಾರ ಮತ್ತು ಶ್ರಮಿಕರಿಂದ ಪೂರ್ಣಗೊಂಡಿರುವ ಭರತಖಂಡದ ಅಭಿವೃದ್ಧಿಗೆ ಉತ್ತರಾಯಣವು ಪ್ರಮುಖ ಕಾಲ. ಕತ್ತಲನ್ನು ನಿವಾರಿಸಿ ಬೆಳಕನ್ನು ನೀಡುವ ಸೂರ್ಯನ ಆರಾಧನೆಗೆ ಸಂಕ್ರಾಂತಿ ಶ್ರೇಷ್ಠ ಕಾಲ. ಉತ್ತರಾಯಣದಲ್ಲಿ ಮಾಘ, ಫಾಲ್ಗುಣ, ಚೈತ್ರ, ವೈಶಾಖ, ಜ್ಯೇಷ್ಠ ಐದು ಮಾಸಗಳು ಬರಲಿದ್ದು, ನಾಮಕರಣ, ವಿವಾಹ ಇತ್ಯಾದಿ ಶುಭ ಕಾರ್ಯಗಳು ಈ ಅವಧಿಯಲ್ಲಿ ನಡೆಯುತ್ತವೆ. ಸಂಕ್ರಾಂತಿಯಂದು ಸೂರ್ಯನ ಕಿರಣಗಳ ಪ್ರಖರತೆ ಸಹಸ್ರ ಸಂಖ್ಯೆಯಲ್ಲಿ ಹೆಚ್ಚಾಗಲಿದ್ದು, ಅದರಿಂದ ಐದು ತಿಂಗಳ ಕಾಲ ಭೂಮಿಯ ಮೇಲಿನ ಮಳೆ ಬೆಳೆ ನಿರ್ಣಯವಾಗಲಿದೆ. ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡಿದರೂ ಸೂರ್ಯನ ಕಿರಣಗಳಿಗೆ ಆರೋಗ್ಯ ವೃದ್ಧಿಸುವ ಶಕ್ತಿ ಇದ್ದು, ಆದಿತ್ಯನ ಆರಾಧನೆಯಿಂದ ಸರ್ವ ರೋಗಗಳು ನಾಶವಾಗುತ್ತವೆ. ಆ ಕಾರಣಕ್ಕೆ ಸಂಕ್ರಾಂತಿಯಂದು ಸೂರ್ಯ ಮಂಡಲವನ್ನಿಟ್ಟು ಪೂಜೆ ಮಾಡಿ ಸೂರ್ಯನಾರಾಯಣನ ಪಾರಾಯಣ ಮಾಡಬೇಕು. ರುದ್ರನನ್ನ ಪೂಜಿಸಿ ಕಬ್ಬಿನ ಹಾಲಿನ ಅಭಿಷೇಕ ಮಾಡಿಸೋದ್ರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಸಂಕ್ರಾಂತಿಯಂದು ವಿಶೇಷವಾಗಿ ಹೆಸರುಬೇಳೆ ಹುಗ್ಗಿ ಪೊಂಗಲ್ ಮಾಡಿ ತುಪ್ಪದೊಂದಿಗೆ ನೈವೇದ್ಯ ಮಾಡಬೇಕು. ಹಾಗೂ ಸೂರ್ಯನಿಗೆ ಪ್ರಿಯವಾದ ಗೋಧಿಯನ್ನು ದಾನ ನೀಡುವುದು ಶ್ರೇಷ್ಠ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಸಂಕ್ರಾಂತಿಯಂದು ಎಳ್ಳು ಬೆಲ್ಲ ಕೊಡೋದು ಸಂಪ್ರದಾಯ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನೋ ಮಾತಿನಂತೆ ಸಂಕ್ರಾಂತಿಯ ದಿನ ಅಪ್ರಿಯ, ಅಸತ್ಯ, ಏಕವಚನದಲ್ಲಿ ಮಾತಾಡಬಾರ್ದು ಅಂತ ನಿಯಮ ಇದೆ. ಸಹಸ್ರ ಪಾಪವನ್ನು ನಾಶ ಮಾಡೋ ಶಕ್ತಿ ಎಳ್ಳಲ್ಲಿದೆ. ಎಳ್ಳು ಶನೇಶ್ವರನಿಗೂ ಪ್ರಿಯವಾದದ್ದು. ಸಂಕ್ರಾಂತಿಯಂದು ಪಿತೃಗಳಿಗೆ ಎಳ್ಳು ನೀರಿನ ತರ್ಪಣ ನೀಡಿ ಕಾವೇರಿ ನದಿಯಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ಜನ್ಮಾಂತರದ ಪಾಪಗಳು ನಾಶವಾಗುತ್ತವೆ ಅನ್ನೋದು ಸಂಪ್ರದಾಯ. ಸಂಕ್ರಾಂತಿಯಂದು ಮನೆಯಲ್ಲಿ ಎಳ್ಳೆಣ್ಣೆ ದೀಪವನ್ನ ಬೆಳಗೋದ್ರಿಂದ ಜೀವನ ಪ್ರಕಾಶಮಾನವಾಗುತ್ತದೆ. ರಾಮನ ಸ್ವಾಗತಕ್ಕೆ ಸೂರ್ಯನ ಆಗಮನ. ಸಂಕ್ರಾಂತಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನಷ್ಟು ವಿಶೇಷವಾಗಿದೆ.
ಜನವರಿ ಇಪ್ಪತ್ತೆರಡರಂದು ಕೋಟ್ಯಂತರ ಭಕ್ತರ ಅಭಿಲಾಷೆಯಂತೆ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯಾಗಲಿದ್ದು, ಶ್ರೀರಾಮನ ಸ್ವಾಗತಕ್ಕೆ ಸೂರ್ಯ ಉತ್ತರಾಯಣದಿಂದ ಆಗಮಿಸುತ್ತಿದ್ದಾನೆ. ರಾಮಾಯಣದಲ್ಲಿ ಉಲ್ಲೇಖಗೊಂಡಿರುವಂತೆ ದಕ್ಷಿಣದಲ್ಲಿ ರಾಕ್ಷಸರನ್ನು ಸಂಹರಿಸಿದ ಶ್ರೀರಾಮ ಉತ್ತರದಲ್ಲಿ ಯಾವಾಗ ಪ್ರತಿಷ್ಠಾಪನೆಗೊಳ್ಳುತ್ತಾನೆಯೋ ಅಂದಿನಿಂದ ಭಾರತಕ್ಕೆ ಸತ್ಯಯುಗದ ಬೆಳಕು ಪ್ರಜ್ವಲಿಸಲು ಆರಂಭವಾಗುತ್ತದೆ. ಅಂತೆಯೇ ಈ ಮಕರ ಸಂಕ್ರಾಂತಿಯಿಂದ ಅಯೋಧ್ಯೆಯಲ್ಲಿ ಆರಂಭಗೊಳ್ಳುವ ಕಾರ್ಯಕ್ರಮದ ಮೂಲಕ ಭಾರತದ ಉತ್ತರೋತ್ತರ ಅಭಿವೃದ್ಧಿ ಪರ್ವ ಆರಂಭವಾಗಲಿದೆ. ಕಳೆದ ಎಪ್ಪತ್ತು ವರ್ಷಗಳಿಂದ ಸಾಧ್ಯವಾಗದ್ದು ಮಹಾನ್ ನಾಯಕರಾದ ನರೇಂದ್ರ ಮೋದಿಯವರಿಂದ ಈಗ ಸಾಧ್ಯವಾಗುತ್ತಿದೆ. ಇಲ್ಲಿಯವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಉಮಾ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.